ಈ ಸರ್ಕಾರ ಸಂವೇದನಾ ರಹಿತ ಸರ್ಕಾರ, ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಸರ್ಕಾರ, ಅಭಿವೃದ್ಧಿ ಶೂನ್ಯ ಸರ್ಕಾರ. ತಮ್ಮ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸ್ಲಿಕ್ಕಾಗದೆ ತಪ್ಪರ್ಸಾಡ್ತಾ ಇರೋ ಸರ್ಕಾರ ಇದು. ಗ್ಯಾರಂಟಿ ಯೋಜನೆಗಳಿಗೆ ಹಣ ಒದಗಿಸ್ಲಿಕ್ಕೆ ಎಂತಹ ವಾಮ ಮಾರ್ಗವನ್ನ ಬಳಸಿದ್ದಾರೆ ಇವರು ಅನ್ನೋದನ್ನ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ. S C P T S P ಹಣ, ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗಿರ್ತಕ್ಕಂಥ ಹಣ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ಗ್ಯಾರಂಟಿಗಳಿಗೆ ಬಳಸಿದ್ದಾರೆ. ಇದು ಸಾಕಾಗಲ್ಲ ಅಂತ ಬೆಲೆ ಏರಿಕೆ ಮಾಡಿದ್ದಾರೆ. ವಿಶೇಷವಾಗಿ ಅಬಕಾರಿ ಇಲಾಖೆ ಮದ್ಯದ ಬೆಲೆಯನ್ನ ಜಾಸ್ತಿ ಮಾಡಿದೆ, ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಇಪ್ಪತ್ತೆಂಟು ಸಾವಿರ ಕೋಟಿ ಸಂಗ್ರಹ ಮಾಡೋ ಟಾರ್ಗೆಟ್ ಇದ್ದಿದ್ದು ನಲವತ್ತೆರಡು ಕೋಟಿಗೆ ಹೋಗಿದ್ದಾರೆ. ಸಾರ್ವಜನಿಕರು ನಾವು ಏನಂದ್ಕೋಬೇಕು, ನಾಗರಿಕರು ಅಂದ್ರೆ ಇಷ್ಟೆಲ್ಲ ದುಡ್ಡು ತಗೊಂಬಂದು ಅಭಿವೃದ್ಧಿ ಮಾಡ್ತಾರೆ ಅಂತ. ಆದ್ರೆ ಈ ಎಲ್ಲ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಇದು ಎಂತ ಅಪರ ತಪರ ಎಕನಾಮಿಕ್ಸ್ ಅಂತಂದ್ರೆ, ಶಕ್ತಿ ಯೋಜನೆ ಇದೆ, ಬಸ್ಸಲ್ಲಿ ನಮ್ಮ ತಾಯಂದಿರು ಫ್ರೀಯಾಗಿ ಓಡಾಡಬಹುದು ಅನ್ನೋ ಅಂತ ಒಂದು ಶಕ್ತಿ ಯೋಜನೆ. ಸಾರಿಗೆ ಸಚಿವರು ಏನ್ ಮಾತಾಡ್ತಿದ್ರು ಅಂದ್ರೆ, ಶಕ್ತಿ ಯೋಜನೆಯಿಂದ ನಮ್ಮ ಇಲಾಖೆಗೆ ಲಾಭ ಆಗಿದೆ ಅಂತ. ಲಾಭ ಆಗಿದ್ಮೇಲೆ ಹದಿನೈದು ಪರ್ಸೆಂಟ್ ಬಸ್ ದರ ಯಾಕೆ ಜಾಸ್ತಿ ಮಾಡಿದ್ರಿ, ಅಬಕಾರಿ ದರ ಯಾಕೆ ಜಾಸ್ತಿ ಮಾಡಿದ್ರಿ ಅಂತ ನೋಡಿದ್ರೆ, ನಾನು ಹೇಳದ್ನಲ್ಲ, ಅಪರ ತಪರ ಎಕನಾಮಿಕ್ಸ್ ಇದು. ಗಂಡನ್ ಜೋಬಿಂದ ದುಡ್ಡು ಕಿತ್ಕೊಂಡು ಹೆಂಡ್ತಿಗೆ ಕೊಡುವಂಥದ್ದು ಪಾಲಿಟಿಕ್ ಇದು ಎಕನಾಮಿಕ್ಸ್ ಇದು. ಎಲ್ಲಾದ್ರೂ ನೋಡಿದ್ದೀರಾ ಇದನ್ನ ನೀವು? ಇಷ್ಟೆಲ್ಲದರ ಜೊತೆಗೆ ಸರಣಿ ಸಾವುಗಳು, ಬಾಣಂತಿಯರ ಸಾವು, ಹಸುಗೂಸುಗಳ ಸಾವು, ಆತ್ಮಹತ್ಯೆ, ರೈತರ ಆತ್ಮಹತ್ಯೆ, ಅಧಿಕಾರಿಗಳ ಆತ್ಮಹತ್ಯೆ, ಇದೆಲ್ಲವನ್ನ ಮುಚ್ಚಾಕೊಳ್ಳೋದಕ್ಕೆ ಕಾಂಗ್ರೆಸ್ ಪಕ್ಷ ಮತ್ತು ಅವ್ರ ಸರ್ಕಾರ ಒಂದು ಹೊಸ ತಂತ್ರಗಾರಿಕೆಯನ್ನ ಶುರು ಮಾಡಿದೆ. ಅದೇನು ಅಂತಂದ್ರೆ, ಬಿಜೆಪಿಯವರು ಅಂಬೇಡ್ಕರ್ ವಿರೋಧಿಗಳು ಅಂತ, ಬಿಜೆಪಿಯವರು ಸಂವಿಧಾನ ವಿರೋಧಿಗಳು ಅಂತ.
ಇವತ್ತು ಈ ನಗರದಲ್ಲಿ ಐದು ಗಂಟೆಗೆ ನಮ್ದೊಂದು ಸಂವಿಧಾನ ಸನ್ಮಾನ ಅಭಿಯಾನ ನಡೀತಾ ಇದೆ. ಆ ಅಭಿಯಾನದಲ್ಲಿ ಅಂಕಿ ಅಂಶಗಳ ಸಮೇತ ಯಾರು ಅಂಬೇಡ್ಕರ್ ವಿರೋಧಿಗಳು, ಯಾರು ಅಂಬೇಡ್ಕರ್ ಪರ ಕೆಲಸ ಮಾಡಿರೋರು, ಯಾರು ಸಂವಿಧಾನ ವಿರೋಧಿಗಳು, ಯಾರು ಸಂವಿಧಾನದ ವಿರುದ್ಧ ಕೆಲಸ ಮಾಡಿರೋರು ಅನ್ನುವ ವಿಚಾರ ಮಂಡನೆಗೆ ನಾವು ಬಂದಿರೋದು ಇವತ್ತು. ಸೊ ತಾವು ಮಾಡಿರ್ತಕ್ಕಂಥ ಎಲ್ಲ ತಪ್ಪುಗಳನ್ನ ಮುಚ್ಚಿಟ್ಕೊಳ್ಳೋಕೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ದಲಿತ ಸಂಘಟನೆಗಳನ್ನ ಬೀದಿಲಿ ನಿಲ್ಲಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದಕ್ಕೆಲ್ಲಕ್ಕೂ ಸ್ಪಷ್ಟನೆ ಕೊಡಬೇಕು. ಅವ್ರೇನ್ ಸುಳ್ಳು ಹೇಳ್ತಾ ಇದ್ದಾರೆ, ನಾವು ಸತ್ಯವನ್ನ ಹೇಳಬೇಕು ಅಂತ ಇವತ್ತೊಂದು ಕಾರ್ಯಕ್ರಮ ಸಾಯಂಕಾಲ ಇದೆ, ದಯಮಾಡಿ ಅಲ್ಲಿಗೆ ಬನ್ನಿ. ಮತ್ತೀಗ ಸಿ ಟಿ ರವಿಯವರು ಮಂಡಿಸಿರುವಂತ ವಿಚಾರಗಳಿಗೆ ಏನಾದರೂ ಸಂಬಂಧಪಟ್ಟಂತೆ ಪ್ರಶ್ನೆಗಳಿದ್ರೆ ಕೇಳಿ.